ಐದು ಗುರು ಪೂರ್ಣಿಮೆ ಪಟ್ಟದ ನಮ್ಮ ಮಾತೆಲ್ಲ ಲೆಪ್ಪು ನಂಚಿನ ಕೊಟ್ಟು ಅಂಚನೆ ನಮ್ಮ ಮಾತೆಲ್ಲ ವಿದ್ಯೆ ಬುದ್ಧಿನ ಕಲ್ಪೊಡು ನಾಡ ಐಕ್ ಗುರು ಹಿರಿಯರು ಬೋರು. ಅಂಚನೆ ಗುರು ಹಿರಿಯರು ಕಲ್ಪೈನಂಚಿನ ಅವರಿಗೆ ಒಂಜಿ ಪುಷ್ಪ ನಮನನ್ನು ಬಂತದ್ದು. ಅಂಚನೆ ನಮ್ಮ ಬ್ರಹ್ಮಶ್ರೀ ಶ್ರೀ ಶ್ರೀ ನಿತ್ಯಾನಂದ ಗುರುಕುಲಿನ ಆಶೀರ್ವಾದದ ಒಟ್ಟಿಗೆ ಅರೆಗಳ ಪುಷ್ಪ ನಮನದ ಮಂತದೆ ವೇದಿಕೆದ ಮೆತ್ತಿಗೆ ಬರುಡು ಪಡೆದು ನಿಖಿಲ ಬಿನ್ಹೇನು ಮತ್ತೊಂದು ಇಂಥ ದಿನ ಆನೆ ಮೋನ್ಯದ ನೇಜ ಬೊಚ್ಚಿದ ತಡ್ಪಕ್ಕೆ ಬಿದ್ದ ಮಾಮಲ್ಲ ದೇವರೇ ವಿಘ್ನ ವಿನಾಶಕ ವಿಘ್ನೇಶ್ವರಿಗೆ ನೀಟಪ್ಪ ಅಡ್ಡನು ಬುರಿದು ಪತ್ತೆ ಪಿಂಗಾರಿಗೆ ಕೊರಿಯಪ್ಪನಿಗೆ ದೇವಿರಪ್ಪನೆ ಬ್ರಹ್ಮಲಿಪಿ ಕಾಲಮುಟ್ಟ ಆಯುಷ್ಯಗ ಪಟ್ಟ ಜೀವಗ ರೆಕ್ಕೆಯನ್ನು ಕೊರತು ಪಡ್ಡೈ ಚಾವಡಿದ ಬೋರ್ಗಿದ ಕಮ್ಮ ಪುಲ್ಯದಲಕ ಮಣ್ಣದ ದುಣ್ಣ ಕುಂದದಲಕ ನೀರದ ವರ್ಣಪ್ಪಗರದಲಕ ನಮ್ಮನ್ನು ತಂಕಿಂಡ ತಮ್ಮಲ್ಲ ತೆತ್ತಿಂಡ ಅಪ್ಪೆ ಯಾದು ಕಾಪು ದೀದು ಕಾತದ ಮನುಷ್ಯನ ಮಾತ್ರ ತುಳುವ ನಾಡದ ದೈವ ದೇವರೇ. ಈ ಪೊರುಲ ಗಂಟದ ವೇದಿಕೆದ ಮಧ್ಯಮ ಬರೋದಿಕ್ಕು ನಂಚಿನ ದಂಪತಿಗೆ ಸೇರಿನ ಮಾತೆಲ್ಲ ರೆಡ್ಡಿ ಕೈತ ಜೋರೈನ ತಾಕಿದ ಹೊರಟು ಸುರುಕಾದೆ ಮಹಿಷನೆ ಅಂಚನೆ ಸರೋಜಕ ರೆಡ್ಡಿ ಸುರುಕಾದೆ. ಇನಿ ಗುರು ಪೂರ್ಣಿಮೆ ಈ ದಿನ ಪೊರ್ಲಗಂಟದ ದಿನಕ್ಕೆ ಸುರುಕಾದೆ ನಮ್ಮ.